Praise Lord brothers and sisters, ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವನಾಗಿದ್ದೇನೆ. ನಾವೀಗ ಗಮನಿಸುವಂತದ್ದು ಸತ್ಯವೇದದ ಪ್ರಕಾರ ಉಪದೇಶ ಮಾಡುವಂತ ಉಪದೇಶಕನು ಪಾಸ್ಟರ್ ಎಂಬುದಾಗಿ ಕರೆಸಿಕೊಳ್ಳಬಹುದೇ ಎಂಬುದಾಗಿ ಗಮನಿಸೋಣ. ಈ ಭಾಗವನ್ನು ಪ್ರಾರಂಭ ಮಾಡುವುದಕ್ಕಿಂತ ಮುಂಚಿತವಾಗಿ ಕಳೆದ ಭಾಗದಲ್ಲಿ ನಾವು ಗಮನಿಸಿ ತಿಳಿದುಕೊಂಡಂತದ್ದು ರೆವರೆಂಟ್ ಎಂಬುದಾಗಿ ಕರೆಸಿಕೊಳ್ಳಬಾರದು. ಯಾಕಂದರೆ ರೆವರೆಂಟ್ ಅಂದರೆ ಭಯ ಭಕ್ತಿಗೆ ಯೋಗ್ಯನು ಅವರು ಯೇಸು ಕ್ರಿಸ್ತರು ಮಾತ್ರವೇ, ಅವರೇ ರೆವರೆಂಡ್. ಅಂದ್ರೆ ಯೇಸು ಕ್ರಿಸ್ತರೇ ಭಯಭಕ್ತಿಗೆ ಯೋಗ್ಯರು, ಘನತೆಗೆ ಯೋಗ್ಯರು, ಪರಿಶುದ್ಧನು ಆಗಿದ್ದಾನೆ. ಅವ್ರಿಗಿರುವಂತ ಅರ್ಹತೆಯನ್ನು ಉಪದೇಶ ಮಾಡುವಂತ ಉಪದೇಶಕರು ತೆಗೆದುಕೊಳ್ಳಬಾರದು. ಆ ರೀತಿಯಾಗಿ ತೆಗೆದುಕೊಳ್ಳುವುದಾದರೆ ದೇವರ ವಾಕ್ಯಕ್ಕೆ ವಿರೋಧವಾಗಿರುವಂತದ್ದು ಎಂಬುದಾಗಿ ಕಳೆದ ಭಾಗದಲ್ಲಿ ಗಮನಿಸಿದೆವು. ಈ ಭಾಗದಲ್ಲಿ ನಾವು ಗಮನಿಸಲಿಕ್ಕಿರುವಂತದ್ದು ಉಪದೇಶ ಮಾಡುವಂತ ಒಬ್ಬ ಉಪದೇಶಕನು ಪಾಸ್ಟರ್ ಎಂಬುದಾಗಿ ಕರೆಸಿಕೊಳ್ಳಬಹುದೇ ಎಂಬುದಾಗಿ ಗಮನಿಸೋಣ. ಯಾಕಂದರೆ ಇಂದಿನ ದಿನಗಳಲ್ಲಿ ಅನೇಕ ಬೋಧಕರು ಅಥವಾ ಉಪದೇಶಕರು ಹೇಳುವಂತದ್ದು ನೀವು ನಮ್ಮನ್ನು ಪಾಸ್ಟರ್ ಎಂಬುದಾಗಿ ಕರೆಯಬೇಕು ಎಂಬುದಾಗಿ ಹೇಳುವವರಾಗಿದ್ದಾರೆ. ಆದರೆ ಇದು ದೇವರ ವಾಕ್ಯಕ್ಕೆ ಅನುಗುಣವಾಗಿದೆಯೇ ಅಥವಾ ವಿರೋಧವಾಗಿದೆಯೇ ಎಂಬುದಾಗಿ ಸತ್ಯವೇದ ವಾಕ್ಯವನ್ನು ಗಮನಿಸಿ ತಿಳಿದುಕೊಳ್ಳೋಣ. ಅದಕ್ಕಾಗಿ ಮೊದಲನೇ ವಾಕ್ಯ ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ತ್ ಮೂರನೇ ಅಧ್ಯಾಯ ಎಂಟನೇ ವಚನ.
ಆದರೆ ನೀವು ಬೋಧಕರೆನಿಸಿಕೊಳ್ಳಬೇಡಿರಿ, ಒಬ್ಬನೇ ನಿಮ್ಮ ಬೋಧಕನು, ನೀವೆಲ್ಲರೂ ಸಹೋದರರು. ಆಮೇನ್.
ಆಮೇನ್. ಈ ವಚನದಲ್ಲಿ ನಾವು ತಿಳಿದುಕೊಳ್ಳುವಂತದ್ದು ಯೇಸು ಕ್ರಿಸ್ತರು ಹೇಳಿದ್ದಾರೆ, ನೀವು ಬೋಧಕರೆನಿಸಿಕೊಳ್ಳಬೇಡಿರಿ ಎಂಬುದಾಗಿ. ಅಂದರೆ ಕನ್ನಡದಲ್ಲಿ ಬೋಧಕರು ಎಂಬುದಾಗಿ ಬರೆಯಲ್ಪಟ್ಟಿದೆ. ಇದನ್ನು ಆಂಗ್ಲ ಭಾಷೆಯಲ್ಲಿ ನೋಡುವುದಾದ್ರೆ ಪಾಸ್ಟರ್ ಎಂಬುದಾಗಿ ಪದ ಬಳಕೆ ಆಗಿರುತ್ತದೆ. ಸೊ ಯೇಸು ಕ್ರಿಸ್ತರು ಹೇಳಿದ್ದಾರೆ ನೀವು ಪಾಸ್ಟರ್ ಎಂಬುದಾಗಿ ಕರೆಸಿಕೊಳ್ಳಬಾರದು ಎಂಬುದಾಗಿ. ಆದರೆ ಇಂದಿನ ದಿನಗಳಲ್ಲಿ ಅನೇಕ ಬೋಧಕರು ಅಥವಾ ಉಪದೇಶಕರು ಹೇಳುವಂತದ್ದು ನೀವು ನಮ್ಮನ್ನು ಪಾಸ್ಟರ್ ಎಂಬುದಾಗಿ ಕರೆಯಬೇಕು ಎಂಬುದಾಗಿ ಹೇಳುವವರಾಗಿದ್ದಾರೆ. ಅದೇ ರೀತಿಯಾಗಿ ಅನೇಕ ವಿಶ್ವಾಸಿಗಳು ಉಪದೇಶ ಮಾಡುವಂತ ಉಪದೇಶಕರನ್ನು ಪಾಸ್ಟರ್ ಎಂಬುದಾಗಿ ಕರೆಯುವವರಾಗಿದ್ದಾರೆ. ಆದರೆ ನಮಗೆ ಇರುವಂತದ್ದು ಒಬ್ಬರೇ ಪಾಸ್ಟರ್, ಅದು ಕರ್ತನಾದ ಯೇಸು ಕ್ರಿಸ್ತನು ಎಂಬುದನ್ನು ಸ್ಪಷ್ಟವಾಗಿ ತಿಳಿದಿರಬೇಕು. ಮತ್ತು ನಾವೆಲ್ಲರೂ ಸಹೋದರರಾಗಿದ್ದೀವಿ. ಅಂದರೆ ಉಪದೇಶ ಮಾಡುವಂತವರು, ಉಪದೇಶ ಕೇಳುವಂತವರು ಪ್ರತಿಯೊಬ್ಬರು ನಾವು ಕರ್ತನ ದೃಷ್ಟಿಯಲ್ಲಿ ಸಹೋದರ ಸಹೋದರಿಯರಾಗಿದ್ದೇವೆ ಬ್ರದರ್ ಸಿಸ್ಟರ್ಸ್. ಆದುದರಿಂದ ನಾವು ಉಪದೇಶ ಮಾಡುವಂತವರು ಪಾಸ್ಟರ್ ಎಂಬುದಾಗಿ ಕರೆಸಿಕೊಳ್ಳಬಾರದು ಮತ್ತು ಉಪದೇಶವನ್ನು ಕೇಳುವಂತವರು ಪಾಸ್ಟರ್ ಎಂಬುದಾಗಿ ಕರೆಯಬಾರದು. ಅದು ದೇವರ ವಾಕ್ಯಕ್ಕೆ ವಿರೋಧವಾಗಿರುವಂತದ್ದು ಎಂಬುದಾಗಿ ಈ ವಚನ ನಮಗೆ ತಿಳಿಸುವಂತದ್ದಾಗಿದೆ. ಸರಿ, ಆದಿ ಅಪೋಸ್ತಲರು ಎಲ್ಲಾದರೂ ಪಾಸ್ಟರ್ ಎಂಬುದಾಗಿ ಕರೆಸಿಕೊಂಡಿದ್ದಾರಾ ಅಥವಾ ಒಬ್ಬರನ್ನು ನೋಡಿ ಇನ್ನೊಬ್ಬರು ಪಾಸ್ಟರ್ ಎಂಬುದಾಗಿ ಕರೆದಿದ್ದಾರಾ ಎಂಬುದಾಗಿ ವಚನವನ್ನು ಗಮನಿಸೋಣ. ಅದಕ್ಕಾಗಿ ವಚನ ಎರಡನೇ ಪೇತ್ರ ಮೂರನೇ ಅಧ್ಯಾಯ ಹದಿನೈದನೇ ವಚನ.
ನಮ್ಮ ಕರ್ತನ ದೀರ್ಘಶಾಂತಿಯು ನಮ್ಮ ರಕ್ಷಣಾರ್ಥವಾಗಿ ಅದೇ ಎಂದು ಎಣಿಸಿಕೊಳ್ಳಿರಿ. ಇದೇ ಅಭಿಪ್ರಾಯಕ್ಕೆ ಸರಿಯಾಗಿ ನಮ್ಮ ಪ್ರಿಯ ಸಹೋದರನಾದ ಪೌಲನು ಸಹ ತನಗೆ ಅನುಗ್ರಹಿಸಿರುವ ಜ್ಞಾನದ ಪ್ರಕಾರ ನಮಗೆ ಬರೆದನು. ಆಮೇನ್.
ಆಮೇನ್. ಈ ವಾಕ್ಯದಲ್ಲಿ ಪೇತ್ರನು ಅಪೋಸ್ತಲನಾದ ಪೌಲನನ್ನು ನೋಡಿ ಪ್ರಿಯ ಸಹೋದರನಾದ ಪೌಲನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಅಂದರೆ ಸತ್ಯವೇದದಲ್ಲಿರುವಂತಹ ಸೇವಕರು ಇನ್ನೊಬ್ಬ ಸೇವಕನನ್ನು ನೋಡಿ ಸಹೋದರನು ಎಂಬುದಾಗಿ ಕರೆಯುವವರಾಗಿದ್ದಾರೆ. ಆದರೆ ಈ ಭೂಲೋಕದಲ್ಲಿರುವಂತಹ ಸೇವಕರು ಇನ್ನೊಬ್ಬ ಸೇವಕರನ್ನು ಪಾಸ್ಟರ್ ಅಥವಾ ರೆವರೆಂಡ್ ಎಂಬುದಾಗಿ ಕರೆಯುವವರಾಗಿದ್ದಾರೆ. ನೋಡಿ, ಸತ್ಯವೇದದಲ್ಲಿರುವಂತಹ ಸೇವಕರಿಗೂ ಈಗ ಉಪದೇಶ ಮಾಡುವಂತ ಸೇವಕರಿಗೂ ಎಷ್ಟು ವ್ಯತ್ಯಾಸವಿದೆ ಎಂಬುವಂತದನ್ನ ಒಮ್ಮೆ ಆಲೋಚನೆ ಮಾಡಿ ತಿಳ್ಕೊಳ್ಳಿ ಬ್ರದರ್ ಸಿಸ್ಟರ್ಸ್. ಆದರೆ ನಮಗೆ ಕೆಲವೊಂದು ಪ್ರಶ್ನೆ ಉದ್ಭವಿಸುವಂತದ್ದು, ಯೇಸು ಕ್ರಿಸ್ತರೇ ಅಪೋಸ್ತಲರನ್ನು ಉಪದೇಶಿಗಳನ್ನಾಗಿಯೂ ಪ್ರವಾದಿಗಳನ್ನಾಗಿಯೂ ಸಭಾಪಾಲಕರನ್ನಾಗಿಯೂ ಇಟ್ಟಿದ್ದಾರಲ್ಲವೇ, ನಾವು ಏಕೆ ಕರೆಯಬಾರದು ಪಾಸ್ಟರ್ ಎಂಬುದಾಗಿ ಎಂದು ಕೇಳೋದಾದ್ರೆ ಅದಕ್ಕಾಗಿ ವಾಕ್ಯವನ್ನು ಗಮನಿಸೋಣ. ಎಫೆಸ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹನ್ನೊಂದನೇ ವಚನ.
ಆತನು ಕೆಲವರನ್ನು ಅಪೊಸ್ತಲರನ್ನಾಗಿಯೂ, ಕೆಲವರನ್ನು ಪ್ರವಾದಿಗಳನ್ನಾಗಿಯೂ, ಕೆಲವರನ್ನು ಸುವಾರ್ತಿಕರನ್ನಾಗಿಯೂ, ಕೆಲವರನ್ನು ಸಭಾಪಾಲಕರನ್ನಾಗಿಯೂ ಉಪದೇಶಿಗಳನ್ನಾಗಿಯೂ ಅನುಗ್ರಹಿಸಿದನು. ಆಮೇನ್.
ಆಮೇನ್. ಈ ವಾಕ್ಯದಲ್ಲಿ ಕೆಲವರನ್ನು ಸಭಾಪಾಲಕರನ್ನಾಗಿಯೂ ಉಪದೇಶಿಗಳನ್ನಾಗಿಯೂ ನೇಮಿಸಿದ್ದಾರೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ಇಲ್ಲಿ ಕಾರ್ಯವನ್ನು ನಡೆಸುವುದಕ್ಕೆ, ಅಂದರೆ ಸೇವೆಯನ್ನು ಮಾಡುವುದಕ್ಕೆ ಅಥವಾ ಕೆಲಸವನ್ನು ಮಾಡುವುದಕ್ಕೆ ದೇವರು ನೇಮಿಸಿದ್ದಾರೆ ಹೊರತು ನೀವು ಪಾಸ್ಟರ್ ಎಂಬುದಾಗಿ ಕರೆಸಿಕೊಳ್ಳಿ ಎಂಬುದಾಗಿ ಹೇಳುವುದಕ್ಕೋಸ್ಕರ ಅಲ್ಲ ಬ್ರದರ್ ಸಿಸ್ಟರ್ಸ್. ಅರ್ಥ ಮಾಡ್ಕೊಳ್ಳಿ, ಒಬ್ಬ ದೇವ ಸೇವಕರು ಸೇವೆಯನ್ನು ಮಾಡಬೇಕು, ಅಂದ್ರೆ ಕೆಲಸವನ್ನು ಮಾಡಬೇಕು, ಉಪದೇಶವನ್ನು ಮಾಡಬೇಕು, ಸಭೆಯನ್ನು ಅಂದ್ರೆ ದೇವರ ವಾಕ್ಯವನ್ನು ಕೇಳಿ ಕೈಗೊಂಡು ನಡೆಯುವಂತ ಜನರಿಗೆ ಸರಿಯಾಗಿ ಉಪದೇಶವನ್ನು ಮಾಡಿ ಆತನು ಮಾದರಿ ಜೀವಿತವನ್ನು ತೋರಿಸುವವರಾಗಿರ್ಬೇಕೆ ಹೊರತು ನಾನು ಪಾಸ್ಟರ್, ನನ್ನನ್ನು ನೀವು ಪಾಸ್ಟರ್ ಎಂಬುದಾಗಿ ಕರೀಬೇಕು ಅಥವಾ ರೆವರೆಂಡ್ ಎಂಬುದಾಗಿ ಕರೀಬೇಕು ಎಂಬುದಾಗಿ ಅಲ್ಲ. ಯಾಕಂದ್ರೆ ಪಾಸ್ಟರ್ ಎಂಬುದಾಗಿ ಕರಿಬೇಕಾಗಿರುವಂತದ್ದು ಅಥವಾ ರೆವರೆಂಡ್ ಎಂಬುದಾಗಿ ಕರಿಬೇಕಾಗಿರುವಂತದ್ದು ನಮ್ಮ ಕರ್ತನಾದ ಯೇಸು ಕ್ರಿಸ್ತನಿಗೆ ಒಬ್ಬನಿಗೆ ಎಂಬುದನ್ನು ಸ್ಪಷ್ಟವಾಗಿ ತಿಳಿದಿರಬೇಕು. ಸರಿ, ಇನ್ನೊಂದು ವಾಕ್ಯವನ್ನು ಗಮನಿಸೋಣ. ಫಿಲೆಮೋನ ಒಂದನೇ ಅಧ್ಯಾಯ ಒಂದನೇ ವಚನ.
ಕ್ರಿಸ್ತ ಯೇಸುವಿನ ಸೆರೆಯವನಾಗಿರುವ ಪೌಲನು ಸಹೋದರನಾದ ತಿಮೊಥೆಯನು ನಮಗೆ ಪ್ರಿಯನೂ ಜೊತೆ ಕೆಲಸದವನೂ ಆಗಿರುವ ಫಿಲೆಮೋನನೆಂಬ ನಿನಗೂ. ಆಮೇನ್.
ಆಮೇನ್. ಈ ವಾಕ್ಯದಲ್ಲಿ ನಾವು ಗಮನಿಸುವಂತದ್ದು ಸಹೋದರನಾದ ತಿಮೋತೆಯನು ಎಂಬುದಾಗಿ ಬರೆಯಲ್ಪಟ್ಟಿದೆ. ನೋಡಿ, ಸತ್ಯವೇದದಲ್ಲಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಆರಿಸಿಕೊಂಡಂತ ಹನ್ನೆರಡು ಮಂದಿ ಅಪೊಸ್ತಲರಲ್ಲಿ ಸಹೋದರರು ಕರೆಯುವಂತದ್ದು ಸಹೋದರರು ಎಂಬುದಾಗಿ ಪದ ಬಳಕೆ ಮಾಡಿದ್ದಾರೆ. ಅರ್ಥ ಮಾಡ್ಕೊಳ್ಳಿ, ಒಬ್ಬ ಸೇವಕನನ್ನು ಇನ್ನೊಬ್ಬ ಸೇವಕನು ಸಹೋದರ ಎಂಬುದಾಗಿ ಕರೆದಿದ್ದಾರೆ ಹೊರತು ಪಾಸ್ಟರ್ ಅಥವಾ ಪ್ರವಾದಿ ಅಥವಾ ರೆವರೆಂಡ್ ಎಂಬುದಾಗಿ ಕರೆಯಲಿಲ್ಲ ಎಂಬುದನ್ನು ಈ ವಚನ ನಮಗೆ ತಿಳಿಸುವಂತದ್ದಾಗಿದೆ. ಇನ್ನೊಂದು ವಚನವನ್ನು ಗಮನಿಸೋಣ. ಒಂದನೇ ಕೊರಿಂಥ ಹದಿನಾರನೇ ಅಧ್ಯಾಯ ಹನ್ನೆರಡನೇ ವಚನ.
ಸಹೋದರನಾದ ಅಪೊಲ್ಲೋಸನ ಸಂಗತಿಯೇನೆಂದರೆ, ಸಹೋದರರೊಂದಿಗೆ ನಿಮ್ಮ ಬಳಿಗೆ ಹೋಗಬೇಕೆಂದು ಅವನನ್ನು ಬಹಳವಾಗಿ ಬೇಡಿಕೊಂಡೆನು. ಆಮೇನ್.
ಆಮೇನ್. ಈ ವಚನದಲ್ಲೂ ಸಹ ಪೌಲನು ಅಪೊಲ್ಲೋಸನನ್ನು ನೋಡಿ ಸಹೋದರನಾದ ಅಪೊಲ್ಲೋಸನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಬ್ರದರ್ ಸಿಸ್ಟರ್ಸ್, ಈ ವಾಕ್ಯಗಳನ್ನು ನಾವು ಗಮನಿಸ್ತಾ ಬರ್ತಾ ಇರುವಂತದ್ದು, ಪ್ರತಿಯೊಬ್ಬ ಸೇವಕರು ಯೇಸು ಕ್ರಿಸ್ತನಿಗೋಸ್ಕರ ಪ್ರಾಣವನ್ನು ಕೊಟ್ಟಂತ ಸೇವಕರು, ಸತ್ಯವೇದದಲ್ಲಿರುವಂತಹ ಸೇವಕರು ಕರೆಯುತ್ತಾ ಇದ್ದಂಥದ್ದು ಅಥವಾ ಕರೆಸಿಕೊಳ್ಳುತ್ತಾ ಇದ್ದಂಥದ್ದು ಸಹೋದರ ಸಹೋದರರು ಎಂಬುದಾಗಿ ಹೊರತು ಪಾಸ್ಟರ್, ರೆವರೆಂಡ್ ಎಂಬುದಾಗಿ ಅಲ್ಲ. ಇಂದಿನ ದಿನಗಳಲ್ಲಿ ಅನೇಕ ಬೋಧಕರುಗಳು ನಮ್ಮನ್ನು ನೀವು ರೆವರೆಂಡ್ ಎಂಬುದಾಗಿ ಅಥವಾ ಪಾಸ್ಟರ್ ಎಂಬುದಾಗಿ ಅಥವಾ ಫಾದರ್ ಎಂಬುದಾಗಿ ಕರೆಯಬೇಕು ಎಂಬುದಾಗಿ ಕರೆಸಿಕೊಳ್ಳುವವರಾಗಿದ್ದಾರೆ. ಅದು ದೇವರ ವಾಕ್ಯಕ್ಕೆ ವಿರೋಧವಾಗಿರುವಂತದ್ದು ಬ್ರದರ್ ಸಿಸ್ಟರ್ಸ್. ಯಾಕಂದ್ರೆ ನೀವು ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ತ್ ಮೂರನೇ ಅಧ್ಯಾಯ ಎಂಟು ಒಂಬತ್ತು ಹತ್ತು ಈ ವಚನವನ್ನು ನೀವು ಗಮನಿಸುವಾಗ, ನೀವು ಭೂಲೋಕದಲ್ಲಿ ನೀವು ಯಾರನ್ನು ಗುರುಗಳೆನ್ನಬೇಡಿರಿ, ಬೋಧಕರೆನಿಸಿಕೊಳ್ಳಬೇಡಿರಿ, ತಂದೆ ಎಂಬುದಾಗಿ ಕರೆಯಬೇಡಿರಿ ಎಂಬುದಾಗಿ ವಚನವು ನಮಗೆ ತಿಳಿಸುವಂತದ್ದಾಗಿದೆ ಬ್ರದರ್ ಸಿಸ್ಟರ್ಸ್. ಆದರೆ ದೇವರ ವಾಕ್ಯವನ್ನು ಮೀರಿ ನನ್ನನ್ನು ನೀವು ಪಾಸ್ಟರ್ ಎಂಬುದಾಗಿ ಹೇಳ್ಬೇಕು ಅಥವಾ ಫಾದರ್ ಎಂಬುದಾಗಿ ಕರೆಯಬೇಕು ಅಥವಾ ಗುರು ಎಂಬುದಾಗಿ ಕರೆಯಬೇಕು ಎಂಬುದಾಗಿ ಹೇಳುವುದಾದರೆ ಇದು ದೇವರ ವಾಕ್ಯಕ್ಕೆ ವಿರೋಧವಾಗಿರುವಂತದ್ದು ಎಂಬುದನ್ನು ಸ್ಪಷ್ಟವಾಗಿ ತಿಳಿದಿರಬೇಕು ಬ್ರದರ್ ಸಿಸ್ಟರ್ಸ್. ಇದು ಮಾತ್ರ ಅಲ್ಲ, ಹನ್ನೆರಡು ಮಂದಿ ಅಪೋಸ್ತಲರು ಪೆಂತಕೋಸ್ತ ಹಬ್ಬದ ದಿನದಂದು ಅಲ್ಲಿರುವಂತಹ ಸುತ್ತಲಿರುವಂತಹ ಜನರು ಬಂದು ಸೇರಿರುವಾಗ ಪವಿತ್ರಾತ್ಮ ಪ್ರೇರಿತರಾಗಿ ಉಪದೇಶ ಮಾಡುವಂತ ಸಮಯದಲ್ಲಿ ಅಲ್ಲಿದ್ದಂತ ಯೆಹೂದ್ಯರು ಅಪೋಸ್ತಲರನ್ನು ನೋಡಿ ಅವರು ಕರೆಯುವಂತದ್ದು ಸಹೋದರರೇ ಎಂಬುದಾಗಿ ಕರೆದಿದ್ದಾರೆ ಹೊರತು ಬೋಧಕರೇ ಅಥವಾ ಪಾಸ್ಟರ್ ಎಂಬುದಾಗಿ ಕರೆಯಲಿಲ್ಲ. ಅದಕ್ಕಾಗಿ ವಚನವನ್ನು ಗಮನಿಸೋಣ. ಅಪೋಸ್ತಲರ ಕೃತ್ಯಗಳು ಎರಡನೇ ಅಧ್ಯಾಯ ಮೂವತ್ತೇಳನೇ ವಚನ.
ಇದನ್ನು ಅವರು ಕೇಳಿ ಹೃದಯದಲ್ಲಿ ಅಲಗು ನೆಟ್ಟಂತಾಗಿ ಪೇತ್ರನು ಉಳಿದ ಅಪೊಸ್ತಲರನ್ನು, ಸಹೋದರರೇ, ನಾವೇನು ಮಾಡಬೇಕು ಎಂದು ಕೇಳಲು. ಆಮೇನ್.
ಆಮೇನ್. ಈ ವಾಕ್ಯದಲ್ಲಿ ನಾವು ಗಮನಿಸುವಂತದ್ದು, ಪೇತ್ರನು ಎದ್ದು ನಿಂತು ಹನ್ನೆರಡು ಮಂದಿ ಅಪೋಸ್ತಲರ ಸಮೇತವಾಗಿ ಉಪದೇಶವನ್ನು ಮಾಡುವಾಗ ಆ ಹಬ್ಬಕ್ಕೆ ಬಂದಿದಂತ, ಅಂದ್ರೆ ಪೆಂತಕೋಸ್ತ ಹಬ್ಬಕ್ಕೆ ಬಂದಿದಂತ ಜನರು ಪೇತ್ರನು ಮಾಡುವಂತ ಉಪದೇಶವನ್ನು ಕೇಳಿ ಅವರ ಹೃದಯದಲ್ಲಿ ಅಲಗು ನೆಟ್ಟಂತಾಗಿ ಅವರು ಕೇಳುವಂತ ಪ್ರಶ್ನೆ ಹೇಗಿದೆ ಅಂದ್ರೆ, ಸಹೋದರರೇ, ನಾವೀಗ ಏನು ಮಾಡಬೇಕು ಎಂಬುದಾಗಿ ಕೇಳುವವರಾಗಿದ್ದಾರೆ. ಆದರೆ ಇಂದಿನ ದಿನಗಳಲ್ಲಿ ಯಾರಾದ್ರೂ ನಾವು ಉಪದೇಶಕರ ಹತ್ರ ಬ್ರದರ್ ಎಂಬುದಾಗಿ ಹೇಳೋದಾದ್ರೆ, ಇಲ್ಲ ನಾನು ಬ್ರದರ್ ಅಲ್ಲ, ನಾನು ಪಾಸ್ಟರ್ ಎಂಬುದಾಗಿ ಹೇಳುವವರಾಗಿದ್ದಾರೆ. ಆದರೆ ಸತ್ಯವೇದದಲ್ಲಿರುವಂತಹ ಸೇವಕರು ಅಥವಾ ಉಪದೇಶಕರು ಸಹೋದರರೇ ಎಂಬುದಾಗಿ ಹೇಳಿದಾಗ ಅವರು ಯಾವುದೇ ರೀತಿಯಾದಂತಹ ಹೆಮ್ಮೆಯನ್ನು ತೋರಿಸದೆ, ಗರ್ವವನ್ನು ಪಡದೆ ಅವರು ಸಹೋದರರಾಗಿ ಅವರು ಸೇವೆಯನ್ನು ಮಾಡಿದ್ದಾರೆ ಬ್ರದರ್ ಸಿಸ್ಟರ್ಸ್. ಆದರೆ ಇಂದಿನ ದಿನಗಳಲ್ಲಿ ಅನೇಕ ಬೋಧಕರು ಗರ್ವದಿಂದ ಅಥವಾ ಹೆಮ್ಮೆಯಿಂದ ನನ್ನನ್ನು ನೀನು ಪಾಸ್ಟರ್ ಎಂಬುದಾಗಿ ಕರೆಯಬೇಕು ಅಥವಾ ಫಾದರ್ ಎಂಬುದಾಗಿ ಕರೆಯಬೇಕು ಎಂಬುದಾಗಿ ಹೇಳುವವರಾಗಿದ್ದಾರೆ. ಸೊ ನಿಮ್ಮನ್ನು ವಿವೇಚನೆ ಮಾಡಿ ತಿಳ್ಕೊಳ್ಳಿ ಬ್ರದರ್ ಸಿಸ್ಟರ್ಸ್, ಸತ್ಯವೇದದಲ್ಲಿ ಇರುವಂತ ಸೇವಕರ ರೀತಿಯಾಗಿ ನಾವು ನಡೆಯುವವರಾಗಿರ್ಬೇಕೇ ಹೊರತು ಈಗ ಇರುವಂತ ಅನೇಕ ಉಪದೇಶಕರ ರೀತಿಯಾಗಿ ಹೆಮ್ಮೆ ಕಣ್ಣುಳ್ಳವರಾಗಿ ನಡೆಯುವುದಾದರೆ ನಾವು ದೇವರ ವಾಕ್ಯಕ್ಕೆ ವಿರೋಧವಾದಂತ ಒಂದು ಕಾರ್ಯವಾಗಿರ್ತದೆ ಬ್ರದರ್ ಸಿಸ್ಟರ್ಸ್. ಇನ್ನೊಂದು ವಾಕ್ಯವನ್ನು ಗಮನಿಸೋಣ. ಅಪೊಸ್ತಲರ ಕೃತ್ಯಗಳು ಹದಿಮೂರನೇ ಅಧ್ಯಾಯ ಒಂದನೇ ವಚನ.
ಅಂತಿಯೋಕ್ಯದಲ್ಲಿದ್ದ ಸಭೆಯೊಳಗೆ ಪ್ರವಾದಿಗಳೂ ಬೋಧಕರೂ ಇದ್ದರು. ಯಾರ್ಯಾರೆಂದರೆ ಬಾರ್ನಬ, ನಿಗಾರನೆಂಬ ಸಿಮೆಯೋನ, ಕುರೇನ್ಯದ ಲೂಕ್ಯ, ಉಪರಾಜನಾದ ಹೆರೋದನ ಸಾಕತಮ್ಮನಾದ ಮೆನಹೇನ, ಸೌಲ ಇವರೇ. ಆಮೆನ್.
ಆಮೇನ್. ಈ ವಚನದಲ್ಲಿ ನಾವು ಗಮನಿಸುವಂತದ್ದು, ಅಂತಿಯೋಕ್ಯ ಪಟ್ಟಣದಲ್ಲಿ ಇದ್ದಂತಹ ಸಭೆಯೊಳಗಡೆ ಬೋಧಕರು ಪ್ರವಾದಿಗಳು ಇದ್ದರು ಎಂಬುದಾಗಿ ಬರೆಯಲ್ಪಟ್ಟಿದೆ. ಅದರಲ್ಲಿ ಬರ್ನಬ, ನಿಗರನೆಂಬ ಸಿಮೆಯೋನ ಮತ್ತು ಇನ್ನೂ ಕೆಲವು ಸಹೋದರರು ಅಲ್ಲಿದ್ದರು ಎಂಬುದಾಗಿ ಈ ವಚನ ನಮಗೆ ತಿಳಿಸುವಂತದ್ದಾಗಿದೆ. ಅಂದ್ರೆ ಒಮ್ಮೆ ಅರ್ಥ ಮಾಡ್ಕೊಳ್ಳಿ ಬ್ರದರ್ ಸಿಸ್ಟರ್ಸ್, ಆದಿ ಅಪೋಸ್ತಲರು ಅಂದ್ರೆ ಯೇಸು ಕ್ರಿಸ್ತನಿಗೋಸ್ಕರ ಪ್ರಾಣ ಕೊಡ್ಲಿಕ್ಕೂ ಮುಂದಾಗಿದ್ದಂತ ಮತ್ತು ಪ್ರಾಣವನ್ನೇ ಕೊಟ್ಟಂತ ಅಪೋಸ್ತಲರು, ಯೇಸು ಕ್ರಿಸ್ತನಿಗೋಸ್ಕರ ಸಾಕ್ಷಿಯಾಗಿ ಜೀವಿಸಿದಂತ ಅಪೋಸ್ತಲರು, ಸತ್ಯವೇದಲ್ಲಿರುವಂತ ಸೇವಕರು, ಅವರು ತಗ್ಗಿಸಿಕೊಂಡು ಅವರು ಯಾವ ರೀತಿಯಾಗಿ ನಡೆದುಕೊಂಡಿದ್ದಾರೆ? ತಮ್ಮನ್ನು ತಾವು ತಗ್ಗಿಸಿಕೊಂಡು ಸಹೋದರನಾದ ಪೌಲ, ಸಹೋದರನಾದ ತಿಮೋತಿ, ಸಹೋದರನಾದ ಬರ್ನಬ ಎಂಬುದಾಗಿ ಹೇಳಿಕೊಂಡು ತಮ್ಮನ್ನು ತಾವು ತಗ್ಗಿಸಿಕೊಂಡು ಸೇವೆಯನ್ನು ಮಾಡುವವರಾಗಿದ್ದಾರೆ ಬ್ರದರ್ ಸಿಸ್ಟರ್ಸ್. ಆದರೆ ಇಂದಿನ ದಿನಗಳಲ್ಲಿ ಅನೇಕ ಬೋಧಕರು ಅಥವಾ ಉಪದೇಶಕರು ಒಬ್ಬ ಪಾಸ್ಟರ್ನ ನೋಡಿ ಇನ್ನೊಬ್ಬ ಪಾಸ್ಟರ್ pastor ಅಥವಾ ಫಾದರ್ ಎಂಬುದಾಗಿ ಕರೆಯುವವರಾಗಿದ್ದಾರೆ. ಅದು ಮಾತ್ರವಲ್ಲದೆ ಯಾರಾದ್ರೂ ವಿಶ್ವಾಸಿಗಳು ಹೋಗಿ ಒಬ್ಬ ಪಾಸ್ಟರ್ನ ಬ್ರದರ್, ಪ್ರೈಸ್ ಲಾರ್ಡ್ ಬ್ರದರ್ ಎಂಬುದಾಗಿ ಹೇಳಿದಾಗ, ನಾನು ಬ್ರದರ್ ಅಲ್ಲ ಪಾಸ್ಟರ್, ನನ್ನನ್ನು ಪಾಸ್ಟರ್ ಎಂಬುದಾಗಿ ಕರೀರಿ ಎಂಬುದಾಗಿ ಹೇಳುವವರಾಗಿದ್ದಾರೆ. ಬ್ರದರ್ ಸಿಸ್ಟರ್ಸ್, ಸತ್ಯವೇದಲ್ಲಿರುವಂತಹ ಸೇವಕರಿಗೂ ಈಗಿರುವಂತಹ ಸೇವಕರಿಗೂ ಎಷ್ಟು ವ್ಯತ್ಯಾಸವಿದೆ ಎಂಬುದನ್ನು ಒಮ್ಮೆ ಆಲೋಚನೆ ಮಾಡಿ ನೋಡಿ ಬ್ರದರ್ ಸಿಸ್ಟರ್ಸ್. ಆದ್ರೆ ನಾವು ಹಿಂಬಾಲಿಸಬೇಕಾಗಿರುವಂತದ್ದು ಸತ್ಯವೇದದಲ್ಲಿ ಯಾವ ರೀತಿಯಾಗಿ ಯೇಸು ಕ್ರಿಸ್ತನು ಹೇಳಿರುವ ಮಾತನ್ನು ಆದಿ ಅಪೋಸ್ತಲರು ಯಾವ ರೀತಿಯಾಗಿ ಕೈಗೊಂಡು ನಡೆದಿದ್ದಾರೋ ಅವರ ರೀತಿಯಾಗಿ ಇರುವಂತ ಉಪದೇಶಕರನ್ನು, ಬೋಧಕರನ್ನು ನಾವು ಹಿಂಬಾಲಿಸುವವರಾಗಿರ್ಬೇಕೇ ಹೊರತು ಹೆಮ್ಮೆ ಕಣ್ಣುಳ್ಳವರಾಗಿ, ಹಣದಾಸೆ ಉಳ್ಳವರಾಗಿ, ನಾನು ಫಾದರ್, ನಾನು ಪ್ಯಾಸ್ಟರ್ ಎಂಬುದಾಗಿ ಕರೆಸಿಕೊಳ್ಳುವಂತ ಉಪದೇಶಕರಿಗೆ ನಾವು ದೂರವಾಗಿದ್ದುಕೊಂಡು ದೇವರ ವಾಕ್ಯಕ್ಕೆ ಅನುಗುಣವಾಗಿ ನಡೆಯುವಂತ ಸೇವಕರ ಜೊತೆಯಲ್ಲಿ ಅಥವಾ ದೇವ ಜನರ ಜೊತೆಯಲ್ಲಿ ನಡೆಯುವವರಾಗಿರಬೇಕು ಎಂಬುದನ್ನು ಸ್ಪಷ್ಟವಾಗಿ ತಿಳಿದಿರ್ಬೇಕು ಬ್ರದರ್ ಸಿಸ್ಟರ್ಸ್. ಸರಿ, ಇಲ್ಲಿವರೆಗೂ ನಾವು ಗಮನಿಸಿ ತಿಳಿದುಕೊಂಡಂತದ್ದು ಸತ್ಯವೇದದ ವಾಕ್ಯದ ಪ್ರಕಾರ ಉಪದೇಶ ಮಾಡುವಂತ ಉಪದೇಶಕನು ಪಾಸ್ಟರ್ ಎಂಬುದಾಗಿ ಕರೆಸಿಕೊಳ್ಳಬಾರದು. ಯಾಕಂದ್ರೆ ಅದು ಅವನಿಗೆ ಕೊಡಲ್ಪಟ್ಟಿರುವಂತ ಒಂದು ಕಾರ್ಯವಾಗಿದೆ, ಒಂದು ಕೆಲಸವಾಗಿದೆ. ಸೇವೆ ಅನ್ನುವಂಥದ್ದು, ಉಪದೇಶ ಅನ್ನುವಂಥದ್ದು, ಸಭೆಯನ್ನು ಪಾಲನೆ ಮಾಡುವಂಥದ್ದು ಒಂದು ಕೆಲಸವೇ ಹೊರತು ಅದೊಂದು ಟೈಟ್ಲ್ ಆಗಿ ನಾನೊಬ್ಬ ಪಾಸ್ಟರ್ ಎಂಬುದಾಗಿ ಕರೆಸಿಕೊಳ್ಳಬಾರದು. ಯಾಕಂದ್ರೆ ನಮ್ಗಿರುವಂತದ್ದು ಒಬ್ಬರೇ ಪಾಸ್ಟರ್, ಅವರು ಕರ್ತನಾದ ಯೇಸು ಕ್ರಿಸ್ತನು ಎಂಬುದಾಗಿ ಇಲ್ಲಿವರೆಗೂ ಗಮನಿಸಿ ತಿಳಿದುಕೊಂಡೆವು. ಹಾಗಾದ್ರೆ ಏನ್ ಬ್ರದರ್, ಈಗ ನಾವು ನಮ್ಗೆ ಉಪದೇಶ ಮಾಡುವಂತ ಉಪದೇಶಕರಿಗೆ, ಬೋಧಕರಿಗೆ ಗೌರವ ಕೊಟ್ಬಾರ್ದ, ಗೌರವ ಕೊಟ್ಟು ಮಾತಾಡಿಸಬಾರ್ದ, ಅವರಿಗೆ ಮರ್ಯಾದೆ ಕೊಡಬಾರ್ದ ಎಂಬುದಾಗಿ ಕೇಳೋದಾದ್ರೆ ಖಂಡಿತವಾಗಿಯೂ ಅವರಿಗೆ ಗೌರವಿಸಿ ಮರ್ಯಾದೆಯಿಂದ ಅವರನ್ನು ನಾವು ಮಾತಾಡಿಸುವವರಾಗಿರ್ಬೇಕು. ಅದಕ್ಕೆ ಬ್ರದರ್ ಎಂಬುದಾಗಿ ಕರೆದರೆ ಸಾಕು, ಅಥವಾ ಅಣ್ಣ ಅಥವಾ ಸಹೋದರರು ಎಂಬುದಾಗಿ ನಾವು ಧಾರಾಳವಾಗಿ ಕರೆಯಬಹುದು ಬ್ರದರ್ ಸಿಸ್ಟರ್ಸ್. ಆದರೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನಿಗೆ ಇರುವಂತ ಒಂದು ಅರ್ಹತೆಯನ್ನು, ಅವ್ರಿಗಿರುವಂತ ಒಂದು ಘನವನ್ನು ಒಬ್ಬ ಮನುಷ್ಯನಿಗೆ ಕೊಟ್ಟು ನಾವು ದೇವರನ್ನು ಘನಹೀನಪಡಿಸಬಾರದು ಎಂಬುದೇ ಇದರ ಉದ್ದೇಶ. ಸೊ ಇದ್ರ ಬಗ್ಗೆ ನಿಮ್ಗೆ ಏನಾದ್ರೂ ಸಂಶಯ ಇರುವುದಾದ್ರೆ ಸ್ಕ್ರೀನ್ ಮೇಲೆ ಬರುವಂತ ನಂಬರ್ಗೆ ಕರೆ ಮಾಡಿ ತಿಳಿಸಬಹುದು ಅಥವಾ ವಾಟ್ಸ್ಆಪ್ ಮುಖಾಂತರ ಸಂದೇಶವನ್ನು ಕಳುಹಿಸಬಹುದು. ಇದುವರೆಗೂ ವಾಕ್ಯವನ್ನು, ವಾಕ್ಯದ ಅರ್ಥಗಳನ್ನು ತಿಳಿಸಿಕೊಡ್ತಾ ಬರ್ತಾ ಇರುವಂತ ನಮ್ಮ ಕರ್ತನಾದ ಯೇಸು ಕ್ರಿಸ್ತನಿಗೆ ಸ್ತುತಿ, ಘನತೆ, ಗೌರವಗಳು ಆತನೊಬ್ಬನಿಗೆ ಸಲ್ಲಲಿ. ಆಮೇನ್.